ಆಲ್ರೆಡಿ ಗೃಹ ಸಚಿವರು ವಾರ್ನಿಂಗ್ ಕೊಟ್ಟಿದ್ದಾರೆ ಎಲ್ಲ ರಾಜ್ಯ ಪೊಲೀಸರಿಗೂ ಸಹ. ಪೊಲೀಸ್ ಮಹಾನಿರ್ದೇಶಕರ ಮೂಲಕ ವಾರ್ನಿಂಗ್ ಹೋಗಿದೆ. ಆದ್ರೆ ಅದು ಯಾಕೋ ಏನೋ ಗೊತ್ತಿಲ್ಲ, ರಾಜ್ಯ ಪೊಲೀಸರಿಗೆ ಅದು ಏನಾಗಿದೆ ಏನೋ, ಸಸ್ಪೆಂಡ್ ಆಗ್ತಾ ಇದ್ದಾರೆ. ಡಕಾಯಿತಿ, ಕಳ್ಳತನ, ವಂಚನೆ, ಕಿಡ್ನಾಪು ಈ ರೀತಿಯಾದಂತಹ ಕಾನೂನು ಬಾಹಿರ ಚಟುವಟಿಕೆಗಳಲ್ಲಿ ಪೊಲೀಸರು ಭಾಗಿಯಾಗ್ತಾ ಇದ್ದಾರೆ. ಅದೆಲ್ಲ ಒಂದು ಭಾಗ ಆಯಿತು. ಈಗ ಮತ್ತೊಬ್ಬ ಪೊಲೀಸ್ ಭೂಮಿಯನ್ನೇ ಕಬಳಿಸುವ ಪ್ರಯತ್ನವನ್ನ ಮಾಡಿದ್ದಾನೆ. ಇಲಾಖೆಯಲ್ಲೇ ಇಟ್ಕೊಂಡು ಭೂಮಿಯನ್ನ ಕಬಳಿಸಿರುವಂಥದ್ದು ಪೊಲೀಸಪ್ಪ. ಕೋಟಿ ಕೋಟಿ ರೂಪಾಯಿ ಮೌಲ್ಯದ ಜಮೀನಿದು ವೀಕ್ಷಕರೇ, ಕೋಟಿ ಕೋಟಿ ರೂಪಾಯಿ ಮೌಲ್ಯದ ಜಮೀನು. ನೆಲಮಂಗಲ ಗ್ರಾಮಾಂತರ ಠಾಣೆಯ ಹೆಡ್ ಕಾನ್ಸ್ಟೇಬಲ್ ಆಗಿರುವಂತಹ ಗಿರಿಜೇಶ್ ಭೂಮಿಯನ್ನ ಲೂಟಿ ಹೊಡೆದಿರೋದು. ಸರ್ಕಾರದ ಖಾಕಿಯನ್ನ ತೊಟ್ಟು ವಂಚನೆಗೆ ಇಳಿದಿರುವಂಥದ್ದು ಹೆಡ್ ಕಾನ್ಸ್ಟೇಬಲ್ ಗಿರಿಜೇಶ್. ಬರೋಬ್ಬರಿ ಇಪ್ಪತ್ತೈದು ಕೋಟಿ ರೂಪಾಯಿ ಮೌಲ್ಯದ ಜಮೀನು ಈಗ ಗಿರಿಜೇಶ್ ಪಾಲಾಗಿದೆ. ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿ ಇಪ್ಪತ್ತೈದು ಕೋಟಿ ರೂಪಾಯಿ ಮೌಲ್ಯದ ಭೂಮಿಯನ್ನ ಪರಭಾರೆ ಮಾಡಿಕೊಂಡಿದ್ದಾರೆ. ನಕಲಿ ದಾಖಲೆಗಳನ್ನ ರೆಡಿ ಮಾಡಿ ಜಮೀನನ್ನ ರಿಜಿಸ್ಟರ್ ಮಾಡಿಸ್ಕೊಂಡಿದ್ದಾರೆ ಈ ಗಿರಿಜೇಶ್. ನೋಡಿ, ಫೋಟೋದಲ್ಲಿ ತೋರಿಸ್ತಾ ಇದ್ದೀವಿ. ಹೆಡ್ ಹೆಡ್ ಕಾನ್ಸ್ಟೇಬಲ್ ಇವರು. ಇತ್ತೀಚಿನ ದಿನಗಳಲ್ಲಿ ಅದೇನೋ ಅಪ್ಪ, ಈ ಹೆಡ್ ಕಾನ್ಸ್ಟೇಬಲ್ಗಳೇ ಹೆಚ್ಚಾಗಿ ಈ ರೀತಿಯಾದಂತಹ ಕಳ್ಳ ಕೃತ್ಯಗಳಲ್ಲಿ ಭಾಗಿಯಾಗ್ತಾ ಇರ್ತಕ್ಕಂಥದ್ದು. ಮೂರರಿಂದ ನಾಲ್ಕು ವಂಚಕರು ಸೇರಿ ಒಟ್ಟು ಎಂಟು ಎಕರೆ ಭೂಮಿಯನ್ನ ರಿಜಿಸ್ಟರ್ ಮಾಡಿಸ್ಕೊಂಡಿದ್ದಾರಂತೆ. ಮೂಲ ಮಾಲೀಕನಿಗೆ ಗೊತ್ತಿಲ್ಲ. ಅಲ್ಲ, ಅದು ಸರ್ಕಾರಿ ಜಮೀನು ಅಲ್ಲ ಸ್ವಾಮಿ, ಪ್ರೈವೇಟ್ ಪ್ರಾಪರ್ಟಿ ಅದು. ಪಾಪ ಅದಕ್ಕೆ ಮಾಲೀಕ ಬೇರೆ ಇದ್ದಾನೆ, ಆತನಿಗೆ ಗೊತ್ತಿಲ್ಲ ಆತನ ಜಮೀನು ಇನ್ನೊಬ್ಬರ ಹೆಸರಲ್ಲಿ ಪರಭಾರೆಯಾಗಿದೆ ಅಂತ. ಎಂಟು ಎಕರೆ ಭೂಮಿಯನ್ನ ಲಪಟಾಯಿಸಿರುವಂಥದ್ದು ಗ್ಯಾಂಗು. ವಂಚನೆಯ mastermind none other than head constable Girijesh. ಬಗೆದಷ್ಟು ಬಯಲಾಗ್ತಾ ಇದೆ ಈ ಹೆಡ್ ಕಾನ್ಸ್ಟೇಬಲ್ ಗಿರಿಜೇಶ್ನ ವಂಚನೆಯ ಕಥೆಗಳು. ನೋಡಿ, ಯಾರ್ದೋ ಭೂಮಿ ಕಬಳಿಸಿರೋದು ಇನ್ಯಾರೋ. ನೋಡಿ ಹೆಂಗಿದೆ ಅಂತ. ನೆಲಮಂಗಲದ ಪೊಲೀಸ್, ನೆಲಮಂಗಲ ಗ್ರಾಮಾಂತರ ಠಾಣೆಯ ಹೆಡ್ ಕಾನ್ಸ್ಟೇಬಲ್ ಇವರು, ಗಿರಿಜೇಶ್ ಅಂತ ಹೆಸರು. ಪೊಲೀಸ್ ಇಲಾಖೆಯಲ್ಲೇ ಇತ್ಕೊಂಡಲ್ಲ, ನ್ಯಾಯ ಕೊಡಬೇಕಾದಂತಹ ಪೊಲೀಸರೇ ಅನ್ಯಾಯ ಮಾಡಿದ್ರೆ ಹೆಂಗೆ ಅಂತ. ಅಯ್ಯೋ ನಮ್ ಭೂಮಿ ಕಳೆದು ಹೋಗಿದೆ, ಅಯ್ಯೋ ನಮ್ ಭೂಮಿ ಹೋಗ್ಬಿಟ್ಟಿದೆ ಅಂತ ಜನ ಪೊಲೀಸ್ ಸ್ಟೇಷನ್ಗೆ ಬರ್ತಾರೆ, ನ್ಯಾಯ ಕೊಡಿಸಿ ಸ್ವಾಮಿ ಅಂತ. ಆದ್ರೆ ಪೊಲೀಸರೇ ಅಂತ ಭೂಮಿಯನ್ನ ಕಬಳಿಸ್ಬಿಟ್ರೆ, ಕಳ್ಳರ ರೀತಿ ವರ್ತಿಸಿದ್ರೆ ನ್ಯಾಯಕ್ಕೆ ಎಲ್ಲಿ ಹೋಗಬೇಕು ಅಂತ ಸಾರ್ವಜನಿಕರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಮೊನ್ನೆ ಮೊನ್ನೆ ಅಷ್ಟೇ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಬಹಳ ಖಡಕ್ಕಾಗಿ ವಾರ್ನಿಂಗ್ ಕೊಟ್ಟಿದ್ದಾರೆ, ಎಚ್ಚರಿಕೆ ಕೊಟ್ಟಿದ್ದಾರೆ. ನಿಮ್ಮ ನಿಮ್ಮೆಲ್ಲ ಆಟಗಳನ್ನ ಬಿಟ್ಬಿಡಿ, ಈ ರೀತಿಗೆ ಕಳ್ಳಾಟಗಳನ್ನೆಲ್ಲ ಸ್ಟಾಪ್ ಮಾಡಿ, ನೆಟ್ಟಿಗೆ ಸರ್ಕಾರ ಕೊಡುವಂತ ಸಂಬಳಕ್ಕೆ ನ್ಯಾಯಯುತವಾಗಿ ಕೆಲಸ ಮಾಡ್ಕೊಂಡು ಹೋಗಿ, ಪೊಲೀಸ್ ಸ್ಟೇಷನ್ಗೆ ಬರುವಂತಹ ದೌರ್ಜನ್ಯಕ್ಕೆ ಅನ್ಯಾಯಕ್ಕೆ ಒಳಗಾದಂತಹ ಜನರಿಗೆ ನ್ಯಾಯ ಕೊಡಿ ಅಂತ ಹೇಳಿ ಗೃಹ ಸಚಿವರು ಖಡಕ್ಕಾಗಿ ಎಚ್ಚರಿಕೆ ಕೊಟ್ಟಿದ್ದಾರೆ. ಆದ್ರೆ ಅವರ ಎಚ್ಚರಿಕೆ ಗಾಳಿಗೆ ತೂರಲಾಗಿದೆ. ಪೊಲೀಸ್ ಮಹಾನಿರ್ದೇಶಕರು ಸಹ ಎಲ್ಲಾ ಪೊಲೀಸ್ ಸ್ಟೇಷನ್ಗಳಿಗೂ ಸಹ ಒಂದು ಎಚ್ಚರಿಕೆಯ ಪತ್ರವನ್ನ ಬರೆದಿದ್ದಾರೆ. ನಿಮ್ಮ ಸ್ಟೇಷನ್ಗಳಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಸಿಬ್ಬಂದಿಗಳು, ಅದು ಇನ್ಸ್ಪೆಕ್ಟರ್ ಇಂದ ಹಿಡಿದು ಕಾನ್ಸ್ಟೇಬಲ್ ವರೆಗೂ ಸಹ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು ಯಾವುದೇ ಕಾನೂನು ಬಾಹಿರ ಚಟುವಟಿಕೆಗಳಲ್ಲಿ ಭಾಗಿಯಾದ್ರೆ ಆದ್ರೆ ಮುಖ ಮೂತಿ ನೋಡದೆ ಕ್ರಮ ಕೈಗೊಳ್ತೀವಿ ಅಂತ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಆದ್ರೂ ಸಹ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಈ ರೀತಿಯಾದಂತಹ ಘಟನೆಗಳು ಮರುಕಳಿಸ್ತಾ ಇರ್ತಕ್ಕಂಥದ್ದು ಎಲ್ಲೋ ಒಂದು ಕಡೆ ಪೊಲೀಸ್ ಇಲಾಖೆಯನ್ನೇ ತಲೆ ತಗ್ಗಿಸುವ ರೀತಿಯಲ್ಲಿ ಮಾಡ್ತಾ ಇದೆ. ಭೂಮಿಯನ್ನ ನುಂಗುವಂತ ನುಂಗಣ್ಣರಿದ್ದಾರೆ, ಯಾರದ್ದೋ ಭೂಮಿಯನ್ನ ಇವ್ರ ಹೆಸರಿಗೆ ಮಾಡಿಸ್ಕೊಳ್ತಾ ಇದ್ದಾರೆ. ಪಾಪ ಆ ವ್ಯಕ್ತಿ ಭೂಮಿ ಕಳ್ಕೊಂಡಿರ್ತಕ್ಕಂಥ ವ್ಯಕ್ತಿ ಯಾರ ಹತ್ರ ಹೋಗ್ಬೇಕು ನ್ಯಾಯಕ್ಕೆ ಅಂತ.
ಇಲ್ಲಿ ಯಾರಿಗೊಬ್ಬರಿಗೆ ಪಾಸ್ಪೋರ್ಟ್.